ನಮ್ಮ ಬಂದ ಕೆಲಸ ಎಲ್ಲ ಆಯಿತು. ಇನ್ನು ನಾವು ನಮ್ಮ ಊರಿಗೆ ವಾಪಸ್ ಹೊರಡುದು. ಹಾಗೆ ಈಗ ಇವರ ಮನೆಯಿಂದ ಈಗ ಹೊರಡುದು. ನೋಡಿ, ಲಗೇಜ್ ಎಲ್ಲ ತುಂಬ ಉಂಟು. ಹಾಗೆ ಈಗ ಎಷ್ಟು ಗಂಟೆ ಆಯಿತು?
ಈಗ 3 ಆಯ್ತಾ?
3 ಗಂಟೆಗೆ ನಾವು ಈಗ ಹೊರಡುತ್ತಿದ್ದೇವೆ.
3:15.
3:15 ಗಂಟೆಗೆ ನಾವು ಹೊರಟೆವು. ಬರ್ತೇವೆ ಎಲ್ಲರ ಹತ್ರ ಸಹ. ನಮಸ್ತೆ, ಹಾಯ್, ಟಾಟಾ ಟಾಟಾ, ಬರ್ತೇವೆ. ನೋಡಿ, ಇಲ್ಲಿ ಈಗ ಅವರೆಕಾಯಿ ಮಾರ್ತಿದ್ದಾರೆ. ನೋಡಿ, ಇವರ ಸ್ಟೈಲಲ್ಲಿ ಅವರೆಕಾಯಿ ಕೆಜಿ ಎಷ್ಟು ಅಂತ ಕೇಳ್ತಾರೆ, ನೋಡುವ.
ಅಜ್ಜ ಹೆಂಗಜ್ಜ? ಎಷ್ಟು? 100 ರೂಪಾಯಿಗೆ ಒಂದು ಕಾಲು. ಒಂದೂವರೆ ಮಾಡಲ್ವಾ?
100.
ಮಾಡ್ಕೊಡಜ್ಜ. ಸರಿ ಹಾಗಾದ್ರೆ.
ಅದಾಗೋ ಕೆಲಸ ಅಲ್ಲ ಹಾಗಾದ್ರೆ. ಒಂದು ಕಡೆ ಮಾರ್ತಿದ್ದಾರೆ, ಇಲ್ಲಿ ಎಷ್ಟು ಅಂತ ಕೇಳುವ ಅಂತ.
ಅಕ್ಕ ಹೆಂಗಕ್ಕ ಕೆಜಿ? ಅಲ್ಲಿ 1.25 ಕೆಜಿ ಅಂತ ಹೇಳಿದ್ರು, ಒಂದೂವರೆ ಕೊಡಲ್ಲ ಹೇಳ್ತಾವ ಅಜ್ಜ. ಕೊಡ್ತೀರಾ? ಅಲ್ಲ, ಅವರೇ ಕರೆಕ್ಟು.
ಅವರೆಕಾಯಿ ಬೀಜ ಎಲ್ಲಿ ಅಷ್ಟೇ. ಚಿಕ್ಕಮಗಳೂರು ಪೇಟೆಯ ಹತ್ತಿರ ನಾವು ಇವಾಗ ಬಂದು ನೋಡಿ ಕೆರೆ ನೋಡ್ಬೋದು. ಇದು ಯಾವ ಕೆರೆ ಚಿಕ್ಕಮಗಳೂರು?
ಬಂಟರ ಮಂಕಿ.
ಬಂಟರ ಮನ್ಕಿ ಅಂತ ಕೆರೆ. ಚಿಕ್ಕಮಗಳೂರು ಸಿಟಿಯ ಹತ್ತಿರ ಕಾಣ್ತಾ ಉಂಟು. ನಾವು ಸುತ್ತಾಯ ಮಠದಿಂದ ಹೊರಟು ಈಗ ಚಿಕ್ಕಮಗಳೂರು ಹತ್ರ ಹತ್ರ ಆದೆವು. ಸ್ವಲ್ಪ ಅಲ್ಲಿ ಮಳೆ ಸಿಕ್ಕಿತ್ತು. ಇಲ್ಲಿ ಚಳಿಯಲ್ಲಿ ಗಡ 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 ನಡುಗ್ತಾ ಉಂಟು. ಮುಂದೆ ಚಾರ್ಮಾಡಿಯಲ್ಲಿ ಯಾವ ತರ ಉಂಟು ಅಂತ ಹೇಳಿ ಗೊತ್ತಾಗುದಿಲ್ಲ. ನೋಡಿ, ಚಿಕ್ಕಮಗಳೂರು ಹತ್ರ ಒಂದು ದೇವಸ್ಥಾನ ಕಾಣ್ತದೆ. ನೋಡಿ, ಕತ್ರಿ ಮಾರಿಯಮ್ಮ ದೇವಸ್ಥಾನದ ಈ ದ್ವಾರ ನೋಡ್ಬೋದು. ದೇವಸ್ಥಾನವೇ, ದ್ವಾರ ಅಲ್ಲ, ಕತ್ರಿ ಮಾರಿಯಮ್ಮ ದೇವಸ್ಥಾನ. ಇವತ್ತು ಭಾನುವಾರ ಆದ್ದರಿಂದ ಚಿಕ್ಕಮಗಳೂರು ಸಿಟಿ ಖಾಲಿ ಖಾಲಿ, ಜನವೇ ಯಾರು ಇಲ್ಲ. ನಾವು ಈಗ ಚಿಕ್ಕಮಗಳೂರು ಕಡೆಯಿಂದಾಗಿ ಮಂಗಳೂರಿಗೆ ಹೋಗುತ್ತಿದ್ದೇವೆ. ನಮ್ಮ ದರ್ಶನ್ ಅವರು, ಸುದರ್ಶನ್ ಅವರು ಗಾಡಿ ಬಿಡ್ತಿದ್ದಾರೆ.
ಗುಡ್ಡಾಟದಿಲ್ವಾ ಮತ್ತೆ ನೋಡುವ ಫೈಟಿಂಗ್. ಆ ಕರು ಮಾರ ಅದ್ರ ಫೈಟ್ ಬೇಡ ಬೇಡ ಬೆಸ್ಟ್.
ನೋಡಿ, ಫೈಟಿಂಗ್ ಫೈಟಿಂಗ್. ಹಾ,
ಅಲ್ಲಿ ಓಲ್ಡ್ ಇದ್ದ.
ಓಲ್ಡ್ ಕಾರ್ ಅಲ್ಲಲ್ಲ.
ಈಗ ಇಲ್ಲಿ ನೋಡು,
ಹಾ, ಓ, ಇದೆಲ್ಲ ಕಾಣುದಿಲ್ಲ, ಇದು ಒಳಗೆ ಹೋಗ್ಬೇಕಲ್ಲ.
ಈಗ ಇಲ್ಲಿ ಈಚೆ ನೋಡ, ಇಲ್ಲಿ ನೋಡು ಕಲ್ಲಿಟ್ಟದ್ದು.
ಹಾ,
ಕಾರಿಗೆ ಪೆಟ್ಟು ಬೀಳಬಾರ್ದು ಹೇಳಿ ಅಂತಲ್ಲ.
ಅಲ್ಲ,
ಓಲ್ಡ್ ಎಂತ ಗಣೇಶ ಪ್ರಸನ್ನ
ಲಾರಿ.
ಲಾರಿ ಅದು.
ಇದು ಮೂಡಿಗೆರೆ ಅಲ್ಲ? ಮೂಡಿಗೆರೆಯ? ಮೂಡಿಗೆರೆ ಬಂದು ಮುಟ್ಟಿದ್ದೇವಂತಲ್ಲ.
ಒಟ್ಟಿಗೆ
ನಾವು ಮೂಡಿಗೆರೆ ಹತ್ರ ಬಂದು ಮುಟ್ಟಿದ್ದೇವೆ ನೋಡಿ. ಮೂಡಿಗೆರೆ ಜಂಕ್ಷನ್ ನೋಡಿ, ಮೂಡಿಗೆರೆಯ ಬಸ್ ಸ್ಟ್ಯಾಂಡ್ ಇಲ್ಲಿ ಉಂಟು. Mudigere bus stand, government bus stand, Mudigere.
Car ಓಡ್ತದೆ, ಬಸ್ ಓಡ್ತದೆ.
ನಾವು ಚಾ ಕುಡಿಬೇಕಲ್ಲ, ನಾವು ಚಾ ಕುಡಿಯುವ ಅಂತೇಳಿ ನೋಡುದು, ಎಲ್ಲಿ ಅಂತೇಳಿ ಗೊತ್ತಾಗುದಿಲ್ಲ. ಎಲ್ಲಿ
ನೋಡ.
ಓ, ಮಳೆ ಆಗ್ತಾ ಉಂಟು ಮಾರ್ರೆ, ನಮ್ಗೆ ಮಳೆ ಸಿಗ್ತದ ಅಂತ. ಚಳಿ ಚಳಿಯಲ್ಲಿ ಬಾಯಿ ಇದಾಗ್ತದೆ, ಗಡ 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 ಅಂತ.
ಚಳಿ ಚಳಿ
ಎಲ್ಲಿ ಮತ್ತೆ ಯಾರು?
ಅದು ಮಳೆ ಬರ್ತದೆ ನೋಡಿ ಎಂಬುದವರು.
ಎಲ್ಲ ಇದಲ್ಲ ಭತ್ತದ್ದು ಕೃಷಿ
ಮತ್ತೆ ಇದು ಕಾಡಲ್ಲ, ಅಲ್ಲೆಲ್ಲ ಕಾಡು.
ಅಲ್ಲ. ಓ ಚಳಿ. ನಾವು ಚಾರ್ಮಾಡಿ ಹತ್ತಿರ ಹತ್ರ ಇವಾಗ ಬರ್ತಾ ಇದ್ದೇವೆ, ಚಾರ್ಮಾಡಿ ಘಾಟ್ ಹತ್ರ. ಈಗ ನಮಗೆ ಫಸ್ಟ್ ಈಗ ಸಿಕ್ಕುದು ಕೊಟ್ಟಿಹಾರ. ಕೊಟ್ಟಿಹಾರ ಇನ್ನು ಸಿಗ್ಬೇಕಷ್ಟೇ. ಕೊಟ್ಟಿಹಾರ, ಕೊಟ್ಟಿಹಾರ, ಕೊಟ್ಟಿಹಾರದಲ್ಲಿ ಇಲ್ಲಿ ಉಂಟು ಹೋಟ್ಲು ಮಾರ್ರೆ. ಓ, ಇಲ್ಲಿ ಒಂದು ಮುಂದೆ ಒಂದಿತ್ತು ಕೊಟ್ಟಿಹಾರ ಜಂಕ್ಷನ್
ಅನ್ನಪೂರ್ಣೇಶ್ವರಿ
ನೋಡಿ.
ಚಿತ್ರಾನ್ನ ಚಿತ್ರಾನ್ನ.
ನನ್ನ ದೋಸೆಯನ್ನು ರೆಡಿ ಆಗ್ಬೇಕಷ್ಟೇ ಅಂತ. ದರ್ಶನಿದ್ದು ಪುಳಿಯೋಗರೆ, ನಮ್ದು ದೋಸೆ ರೆಡಿ ಆಯ್ತು. ಹೋಟ್ಲಿಂದ ಚಹಾ ಎಲ್ಲ ಕುಡ್ದಾಯ್ತು. ಇದೇ ಹೋಟ್ಲಲ್ಲಿ ಚಹಾ ಕುಡ್ದೆವು. ನಾವೀಗ ಹೊರಡುದು. ದರ್ಶನ್,
ಏ ಮಲ್ಲಿಕಣ್ಣನಿಗೆ ತೋರ್ಸ, ನಿಮ್ಮ ನಿಮ್ಮ ಊರಿದ ಹೋಟೆಲ್ ಇಲ್ಲ.
ಈಗ ಮಲ್ಲಿಕಣ್ಣನ ಊರಿದ್ದು ಹೋಟ್ಲಂತೆ ನೋಡಿ.
ವೀರಶೈವ ಹೋಟೆಲ್ ಮಲ್ಲಿಕಣ್ಣ ಬಸವನಗುಡಿ.
ನೋಡಿ ಸೂರ್ಯನದ್ದು ಕಿರಣ ಹೇಗೆ ಕಾಣ್ತದೆ.
ಸೂರ್ಯನ ಚಂದ್ರನ ಕಿರಣ ನಿನ್ನ
ಇನ್ನು ಚಾರ್ಮಾಡಿ ಘಾಟಿ ಪ್ರಾರಂಭ. ನೋಡಿ, ಇಲ್ಲೆಲ್ಲ ಮನೆಗಳೆಲ್ಲ ಘಾಟಿ ಎಂಡ್. ಇನ್ನು ಘಾಟಿ ಪ್ರಾರಂಭ. ಎಲ್ಲ ಮನೆ ಅಂಗಡಿ ಮುಂಗಟ್ಟುಗಳೆಲ್ಲ ಇಲ್ಲಿ ಎಂಡ್. ಇಲ್ಲಿಂದ ನಂತರ ಇನ್ನು ಘಾಟಿ ಪ್ರಾರಂಭ. ಓ, ಚಾರ್ಮಾಡಿ ಘಾಟ್. ಚಳಿ, ಗಡ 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 ಚಳಿ. ಬೆಟ್ಟ ಚಳಿ. ಪಾನಿಪುರಿ. ಇದು ಎಲ್ಲಿ ಪ್ಲೇಸ್?
ಇದು ಮಡಕ್ತಾರ್.
ಮಡಂತಿಯಾರ್ನಲ್ಲಿ ನಾವು ಪಾನಿಪುರಿ ತಿನ್ಲಿಕ್ಕೆ ಬಂದದ್ದು. ನೋಡ, ಮಡಂತ್ಯಾರಿನಲ್ಲಿ ಒಂದು ಗೋಬಿ ಮಂಚೂರಿ ತಿಂದು, ಗೋಬಿ ಮಂಚೂರಿ ಅಲ್ಲ, ಪಾನಿಪುರಿ, ಮಸಾಲೆ ಪುರಿ ತಿಂದು ನಾವು ಈಗ ಹೊರಡೋದು ಅಂತೇಳಿ ನಮ್ಮ ಬೈಕಿನಲ್ಲಿ.
ಮಸಾಲ ಪುರಿ. ಗೋಬಿ ಮಂಚೂರಿ.
ನಮ್ಮ ಸ್ಟಾಪ್ ಬರ್ತಾ ಉಂಟು. ನಾವಿನ್ನು ಇಳಿಯೋದು. ದರ್ಶನ್ ಅವರು ಇನ್ನು ಇಲ್ಲಿಂದ ನಂತರ ಮ್ಯಾಂಗ್ಳೂರಿಗೆ ಹೋಗುದು. ಹಾಗಾಗಿ ಹೇಗೆ ಸಹ ನಾವು ಸಕ್ರಾಯಪಟ್ಟಣದಿಂದ ಬಂದೆವು. ನಾಗೇನಹಳ್ಳಿ ಸಕ್ರಾಯಪಟ್ಟಣದಿಂದ ಈಗ ನಾವು ಕಾರಿಂಜದ ಹತ್ತಿರಂದಾಗಿ ಕೇದಿಗೆಯ ಬಳಿ ಬಂದು ಮುಟ್ಟಿದೆವು. ಇನ್ನು ನಾವು ನಮ್ಮ ಇಲ್ಲಿ ಅತ್ತೆಯ ಮನೆಗೆ ಹೋಗುದು ಅಂತ. ಮತ್ತೆ ದರ್ಶನ್, ಸುದರ್ಶನ್ ಅವರು ಇಲ್ಲಿಂದ ಮನೆಗೆ, ಆ ಸ್ಲ್ಯಾಪ್ ಇದ್ದು ಮನೆಯದ್ದು ಅಲ್ಲಿ ಗೇಟಿನ ಹತ್ರ ನಿಲ್ಲಿಸಿ, ಆ ನೆಕ್ಸ್ಟ್ ಇದು ಮನೆ.
ಹಾ, ಇಲ್ಲಿ ನಿಲ್ಲಿಸಿ. ಇದೆ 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 ಮುಂದೆ. ಹಾ, ಸಾಕು, ನಿಲ್ಲಿಸಿ. ಓಕೆ ಓಕೆ ಓಕೆ. ನಮ್ಮ ಅದೇ ದರ್ಶನ್ ಅವರು ಇವಾಗ ಹೊರಡ್ತಿದ್ದಾರೆ. ಇದು ಈಗ ಪರಿಚಯ ಆಗ್ತಿತ್ತು ಮಾರ್ರೆ. ನಮ್ಮ ಪ್ರಯಾಣ ಮುಗಿಯಿತು. ಕತ್ತಲೆಯಲ್ಲಿ ಕಾಣುದಿಲ್ಲ. ಬಾಯ್.
ಬಾಯ್ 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 ಬಾಯ್.
ಬರ್ತೇವೆ.
ಸಿಗುವ, ಬಾಯ್.
ಸಿಗುವ. ನಮ್ಮ ಪ್ರಯಾಣ ಇಲ್ಲಿಗೆ ಮುಗಿಯಿತು.
ನಾಳೆ ನೋಡುವ ಇನ್ನು.
ನಾಳೆ ನೋಡುವ.
Long trip.
ಆಯ್ತು. ಹಾ ಹಾ.